Vitthal Rakhumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಜಗತ್ ಸುಜನ್ ಪುರುಷ ಇಪ್ಪತ್ತೆರಡು ಡಿಸೆಂಬರ್ ಎರಡು ಸಾವಿರದ ಆರು ಎರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಬೆಳಿಗ್ಗೆ ಬೆಂಗಳೂರಲ್ಲಿ ಜನನ. ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ, ತುಲಾ ಲಗ್ನದಲ್ಲಿ ಜನನ. ನಿಮ್ಮದು ಯಾವ ಲಗ್ನ? ತುಲಾ ಲಗ್ನ. ನಿತ್ಯ ಯೋಗ ಧ್ರುವ ಯೋಗ ಅಂದರೆ ನಿಮ್ಮ ಪೂರ್ವಜರು ಮತ್ತೆ ಹುಟ್ಟಿ ಬಂದಿದ್ದಾರೆ ಅಂತ ಅರ್ಥ. ಹೌದು, ಬನ್ನಿ. ಹಾಗಾದರೆ ಜಾತಕದಲ್ಲಿ ಏನಿದೆ? ಒಳ್ಳೆಯ ಯೋಗ, ನೋ ಪ್ರಾಬ್ಲಮ್, ಅದರಲ್ಲಿ ಯಾವುದೇ ಚೀದು ಬೇಡ. ನಿಮ್ಮ ಜಾತಕದಲ್ಲಿ ಏನಿದೆ? ಒಂದು, ನೀವು, ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನ ಅವಸ್ಥೆ ಅಂತ ಕರಿತೀವಿ. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹಾಂ, ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಹಾಗಾದರೆ ತುಲಾಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬಂದ್ಬಿಟ್ಟು ಬುಧ, ನಾಲ್ಕನೇದು ಬಂದ್ಬಿಟ್ಟು ಚಂದ್ರ, ಐದನೇದು ಬಂದ್ಬಿಟ್ಟು ಸೂರ್ಯ. ರಾಹು ಕೇತುಗಳು ಚೀಲಗಳು ಅಂದರೆ ಶಿಷ್ಯಂದ್ರಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ಗುರು ಮತ್ತು ಕುಜ ತುಲಾಲಗ್ನದ ಅತಿ ದೊಡ್ಡ ವಿರೋಧಿಗಳು. ಆರು ಮತ್ತು ಎರಡನೇ ಭಾವದ ಸ್ವಾಮಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ.
ನೋಡಿ, ಅಸ್ತಂಗತ ಯಾರು? ಅಸ್ತಂಗತ ಬುಧ, ವಕ್ರಿಯ ಶನಿ. ನೋಡಿ, ವಕ್ರಿಯ ಅಂದ್ರೆ ಏನಂದ್ರೆ ಎಲ್ಲರೂ ಹೆಂಗೆ ಹೋಗ್ತಾರೆ? ಕ್ಲಾಕ್ ವೈಸ್ ಹೋಗ್ತಾರೆ, ಕರೆಕ್ಟಾ? ಇವನು ವಕ್ರಿಯ ಅಂದರೆ ಈ ರೀತಿ ಮೂವಿಂಗ್ ಮಾಡ್ತಾನೆ. ಇದು ವಕ್ರಿಯ, ಇದು ಅಂದರೆ ಸ್ಲೋ ಮೂವಿಂಗ್ ಅಂತ ಹೇಳಿದೆ. ಸ್ಲೋ ಆಗಿ ಹೋಗ್ತಾನೆ, ಭಾಳ ಸ್ಲೋ ಆಗಿ ಹೋಗ್ತಾನೆ. ಸಕ್ರಿಯ ಅಂದರೆ ಇದು. ಆ್ಯಕ್ಚುಲಿ ವಕ್ರಿಯ ಅಂದರೆ ಹಿಂಗೆ ಉಲ್ಟಾ ಉಲ್ಟಾ ಹೋಗೋದು. ಈ ವಕ್ರಿಯ ಮತ್ತು ಸಕ್ರಿಯದಲ್ಲಿ ಭಾಳ ಕನ್ಫ್ಯೂಷನ್ ಇದ್ದಾರೆ ಆಸ್ಟ್ರಾಲಜರ್ಸ್. ನಾನು ಭಾಳ ಮಂದಿ ನೋಡಿದ್ದೇನೆ, ರಾಂಗ್ ರಾಂಗ್ ಡಿಸಿಷನ್ ಕೊಡ್ತಾರೆ. ವಕ್ರಿಯ ನೋಡಿ. ಬನ್ನಿ, ಹಾಗಾದರೆ ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಬುಧ ಅಸ್ತಂಗತನಾಗಿದ್ದಾನೆ. ಇವರಿಬ್ಬರು ವಿರೋಧಿಗಳು. ಕುಜ ತನ್ನ ಸ್ವಗೃಹದಲ್ಲಿರೋದ್ರಿಂದ ಯಾವುದೇ ತೊಂದರೆ ಕೊಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ಗುರು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾನೆ. ಇಲ್ಲಿ ಏಳು ಕ್ಯಾರೆಟ್ ನೀವು ಪಚ್ಚೆ ಹಾಕಲಿಲ್ಲ ಅಂದರೆ, ಏಳು ಕ್ಯಾರೆಟ್ ನೀವು ಪಚ್ಚೆ ಹಾಕಲಿಲ್ಲ ಅಂದರೆ ಇಲ್ಲಿ ನಿಮಗೆ ಎರಡು ಮತ್ತು ಒಂಬತ್ತನೇ ಭಾವದ ಫಲ ಸಿಗುವುದಿಲ್ಲ. ಒಂದು ವೇಳೆ ನೀವು ಏಳು ಕ್ಯಾರೆಟ್ ಪಚ್ಚೆ ಹಾಕಿದ್ದೇ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇಲ್ಲಿ ಎರಡು ಮತ್ತು ಒಂಬತ್ತನೇ ಭಾವದ ಫಲವನ್ನು ಅನುಭವಿಸ್ತೀರ. ಹೌದು, ಒಂದು ವೇಳೆ ನೀವು ಪಚ್ಚೆ ಹಾಕಿದರೆ ಇಲ್ಲ, ಇಲ್ಲೇ ಗುರುನ್ ಶಾಂತಿ ಮಾಡಲೇಬೇಕು. ಗುರುನ್ ಶಾಂತಿ ಮಾಡಬೇಕು, ಕುಜನ್ ಶಾಂತಿ ಅವಶ್ಯಕತೆ ಇಲ್ಲ. ಗುರುನ್ ಶಾಂತಿ ನೀವು ಮಾಡಿದ್ದೇ ನಿಜ ಆಗಿ ಏಳು ಕ್ಯಾರೆಟ್ ಪಚ್ಚೆ ಹಾಕೊಂಡಿದ್ದೇ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಎರಡು ಮತ್ತು ಒಂಬತ್ತನೇ ಭಾವದ ಫಲವನ್ನು ಸಂಪೂರ್ಣವಾಗಿ ಅನುಭವಿಸ್ತೀರ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತಿರ್ತೀರ, ಒಳ್ಳೆ ನಡವಳಿಕೆಯಿಂದ ಜೀವನ ಕೂಡಿರುತ್ತೆ, ದುಡ್ಡಿನ ಒಳಹರಿವು ಹೊರವು ವ್ಯತ್ಯಾಸ ಆಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧವನ್ನು ಇಟ್ಕೊಳ್ತೀರಿ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗ್ತೀರಿ, ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಸಂಸ್ಕಾರ ಇರುತ್ತೆ. ಅದು ಅಲ್ಲದೆ ಬಹಳ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಒಂದು ವೇಳೆ ಪಚ್ಚೆ ಹಾಕಲಿಲ್ಲ ಅಂದ್ರೆ ಇಲ್ಲ, ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಜಪ ಹೋಮ ಮಾಡಿ ಕೊಡ್ತೀನಿ, ಬಹಳ ಶಕ್ತಿಯುತವಾಗಿರುತ್ತೆ, ದಯವಿಟ್ಟು ಹಾಕೊಳ್ಳಿ.
ಅದು ಅಲ್ಲದೆ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆ ವ್ಯವಹಾರದಲ್ಲಿ ಯಾವುದೇ ರೀತಿ ಹೇರಾಪೇರಿ ಆಗುವುದಿಲ್ಲ, ಗೆಲುವು ಸದಾ ನಿಮ್ದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸವನ್ನು ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯಿಂದ ಬದುಕ್ತೀರಿ. ಪಚ್ಚೆ ಹಾಕಿದರೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ಪಚ್ಚೆ ಹಾಕಿದರೆ ಮಾತ್ರ, ಇಲ್ಲ ಅಂದರೆ ಇಲ್ಲ. ಹಾ, ಪಚ್ಚೆ ಹಾಕಲಿಲ್ಲ ಅಂದರೆ ಎರಡು ಮತ್ತು ಒಂಬತ್ತನೇ ಭಾವದ ಫಲವನ್ನು ನೀವು ಅನುಭವಿಸುವುದಿಲ್ಲ. ನೋಡಿ, ಚಂದ್ರ ಹತ್ತನೇ ಭಾವದ ಸ್ವಾಮಿ, ಸೂರ್ಯ ಹನ್ನೊಂದನೇ ಭಾವದ ಸ್ವಾಮಿ, ಶುಕ್ರ ಒಂದನೇ ಭಾವದ ಸ್ವಾಮಿ. ಎಲ್ಲಿ ಬಂದು ಕೂತಿದ್ದಾರೆ? ಮೂರನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಮೂರನೇ ಭಾವ ಒಳ್ಳೆಯದಲ್ಲ, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಮೂರನೇ ಭಾವ ಒಳ್ಳೆಯದಲ್ಲ. ಮೂರನೇ ಭಾವದ ಫಲ ಸಿಗ್ಬೋದು ನಿಮಗೆ, ಆದರೆ ಹತ್ತು, ಹನ್ನೊಂದು ಮತ್ತು ಒಂದನೇ ಭಾವದ ಫಲ ಸಿಗಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋಕ್ಕಾಗುವುದಿಲ್ಲ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಳ್ಳೋಕ್ಕಾಗೋದಿಲ್ಲ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡೋಕ್ಕಾಗೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರ್ಸೋಕ್ಕಾಗೋದಿಲ್ಲ, ಮೆಂಟಲಿ ಕೆಪಬಲ್ ಇರುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸೋಕ್ಕಾಗೋದಿಲ್ಲ, ಬುದ್ಧಿವಂತಿಕೆ ನಡೆ ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿರುವುದಿಲ್ಲ, ಮಾತಿನಲ್ಲಿ ಟೇಸ್ಟ್ ಇರುವುದಿಲ್ಲ, ಜವಾಬ್ದಾರಿತ ವ್ಯಕ್ತಿತ್ವವನ್ನು ನೀವು ಬೆಳೆಸ್ಕೊಳ್ಳೋದಿಲ್ಲ. ಇದು ಒಂದನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮಗೆ ಇಷ್ಟ ಆಗುವುದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗುವುದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಕೆಲಸದಲ್ಲಿ ಗಳಿಕೆ ಕಾಣೋದಿಲ್ಲ, ತಂದೆಯ ಜೊತೆಗೆ ಸಂಬಂಧವನ್ನು ಕೆಡಿಸ್ಕೋತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ ಗಳಿಸ್ಕೊಳ್ಳೋಕ್ಕಾಗುವುದಿಲ್ಲ. ಇದು ಹತ್ತನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಉಳಿಯೋದಿಲ್ಲ, ಜೀವನ ಲಾಭದಲ್ಲಿ ಬರೋದಿಲ್ಲ, ಸಣ್ಣ ಪುಟ್ಟ ರೋಗಗಳಿಂದ ತೊಂದರೆ ಮಾಡ್ಕೋತೀರಿ, ಆಸೆ ಆಕಾಂಕ್ಷೆಗಳ ಈಡೇರಿಸ್ಕೊಳ್ಳೋಕ್ಕಾಗೋದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗೋದಿಲ್ಲ, ಹಂತ ಹಂತವಾಗಿ ಬೆಳೆಯೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗೋದಿಲ್ಲ, ದುಡ್ಡು ಆಭರಣವನ್ನು ಗಳಿಸ್ಕೊಳ್ಳೋದಿಲ್ಲ, ಹಣವನ್ನು ಸೇವ್ ಮಾಡುವುದಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಿಲ್ಲ, ಒಳ್ಳೆ ಮಿತ್ರರೊಡನೆ ನೀವು ಸಂಬಂಧ ಇಟ್ಕೊಳ್ಳೋದಿಲ್ಲ. ಇದು ಹನ್ನೊಂದನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿಯಾಗಿ ಇರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯ ಮತ್ತು ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ಮಾತಿನಲ್ಲಿ ವಚನತೆ ಬರುತ್ತೆ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ.
ನೋಡಿ, ಇಷ್ಟೆಲ್ಲ ಇದೆ ನೋಡಿ. ಚಂದ್ರ ಶುಕ್ರ ಇರೋದ್ರಿಂದ ಇಲ್ಲಿ ಪ್ರಬಲ ವಸುಮತಿ ಯೋಗ ಆಗಿದೆ. ಇಲ್ಲಿ ವಸುಮತಿ ಯೋಗ ಆಗಿದೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರು ನಲವತ್ತು ವರ್ಷ ಆದಮೇಲೆ ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಹಣ, ಒಳ್ಳೆ ಯಶಸ್ಸು, ಒಳ್ಳೆ ಕೀರ್ತಿ, ಒಳ್ಳೆ ಆರೋಗ್ಯ ಎಲ್ಲವನ್ನು ಪಡ್ಕೊಳ್ಳೋದಿಲ್ಲದೇ ಮಕ್ಕಳಿಂದ ನೆಮ್ಮದಿ, ಸುಖ, ಯಶಸ್ಸನ್ನು ಕಾಣ್ತಾರೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಅದು ನಲವತ್ತು ವರ್ಷ ಆದ ಮೇಲೆ, ಇಲ್ಲ ನಲವತ್ತೈದು ಆಗಬೇಕು, ಇಲ್ಲ ನಲವತ್ತಾಗಬೇಕು. ಹೌದು, ದುಡ್ಡು ನಿಲ್ಲಲ್ಲ ನಿಮ್ಮ ಹತ್ರ, ದುಡ್ಡು ನಿಲ್ಲಲ್ಲ, ದುಡ್ಡು ನಿಲ್ಲಲ್ಲ. ನೋಡಿ, ರಾಹು ಐದನೇ ಮನೆಯಲ್ಲಿದ್ದಾನೆ, ಶನಿ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇಲ್ಲಿ ರಾಹು ಐದನೇ ಭಾವದ ಫಲ ಸಂಪೂರ್ಣವಾಗಿ ಕೊಡ್ತಾನೆ ನಿಮಗೆ. ಹೌದು, ತುಲಾ ಲಗ್ನಕ್ಕೆ ರಾಹು ಶಿಷ್ಯನಾಗಿದ್ದರಿಂದ ಒಳ್ಳೆ ಫಲವನ್ನೇ ಕೊಡ್ತಾನೆ. ಹೌದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಒಳ್ಳೆ ಎಜುಕೇಶನ್ ಸಿಗುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ, ಒಳ್ಳೆ ಮಕ್ಕಳು ಹುಟ್ಟುತ್ತಾರೆ. ಮಕ್ಕಳು ಹುಟ್ಟಿದಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಒಳ್ಳೆ ಪ್ರೇಮ ಪ್ರೀತಿಯಿಂದ ಬದುಕ್ತೀರಿ, ಒಳ್ಳೆ ಕಾಂಪಿಟೇಷನ್ ಜೀವನ ನಡೆಸ್ತೀರಿ, ಸುಖ ಶಾಂತಿಯಿಂದ ನಡ್ಕೋತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ. ಇದು ಐದನೇ ಭಾವದ ಫಲ. ಇವನು ಎರಡು ಮತ್ತು ಏಳನೇ ಭಾವದ ಫಲ ಕೊಡ್ತಾನೆ. ಆದರೆ ಇಲ್ಲೇ ಬುಧ ಇರೋದ್ರಿಂದ ಇನ್ನು ಏಳು ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು. ಏಳು ಕ್ಯಾರೆಟ್ ನೀವು ಪಚ್ಚೆ ಹಾಕಲಿಲ್ಲ ಅಂದರೆ ಬುಧ ಇಲ್ಲಿ ಪ್ರಾಬ್ಲಮ್ ಮಾಡೇ ಮಾಡ್ತಾನೆ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಗ ನಿಮಗೆ ಹೆಂಡತಿಯ ಗುಣ ಗಂಡನಿಗೆ ಇಷ್ಟ ಆಗುತ್ತೆ, ಗಂಡನ ಗುಣ ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ಒಳ್ಳೆ ಪಾರ್ಟ್ನರ್ಶಿಪ್ ಅನುಭವಿಸ್ತೀರಿ, ಒಳ್ಳೆ ದಿನನಿತ್ಯ ಬರುವ ದುಡ್ಡು ಏನು ಕಡಿಮೆ ಇರೋದಿಲ್ಲ. ಅದು ಅಲ್ಲದೆ ಸ್ವಂತ ಬಿಸ್ನೆಸ್ ಮಾಡಿದರೆ ಒಳ್ಳೆ ಹೆಸರು ಮಾಡ್ತೀರಿ, ಪ್ರೊಫೆಷ್ನಲ್ ಇದ್ದರೆ ನೂರಕ್ಕೆ ನೂರು ಲಾಭ ಪಡ್ಕೋತೀರಿ, ರಿಯಲ್ ಎಸ್ಟೇಟ್ ಮಾಡಿದ್ರೂ ಒಳ್ಳೆ ಲಾಭವನ್ನೇ ಪಡ್ಕೋತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ.
ಬಟ್ ಇಲ್ಲಿ ಶನಿ ಮುಂದೆ ಕೇತು ನಾಟ ನಡೆಯಲ್ಲ. ಬಟ್ ಇಲ್ಲಿ ಏಳು ಕ್ಯಾರೆಟು ನೀಲ ಹಾಕ್ಲೇಬೇಕು ನೀವು. ಏಳು ಕ್ಯಾರೆಟ್ ನೀಲ, ಏಳು ಕ್ಯಾರೆಟ್ ಪಚ್ಚೆ. ಇವು ನಿಮ್ಮ ಜೀವನಕ್ಕೇನಾದರೂ ಮುಂದೆ ನೀವು ಬೆಳಿಬೇಕು ಅಂದರೆ ಇದನ್ನು ಹಾಕಲೇಬೇಕು. ಯಾಕಂದರೆ ಇವನು ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಐದನೇ ಭಾವದ ಸ್ವಾಮಿ ಪ್ಲಸ್ ಹನ್ನೊಂದನೇ ಮನೆಯಲ್ಲಿದ್ದಾರೆ. ಈಗ ಆಲ್ರೆಡಿ ನಾನು ಐದನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೆ ನಿಮಗೆ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೀತಿ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿ ಇರುತ್ತೆ, ಒಳ್ಳೆ ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ. ಅದು ಅಲ್ಲದೆ ಹಾರ್ಟ್ ರಿಲೇಟೆಡ್ ರಿಲೇಟೆಡ್ ಪ್ರಾಬ್ಲಮ್ ಬರೋದಿಲ್ಲ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆಯ ಹೆಸರು ಮಾಡ್ತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ, ಹೊಲ ಇವುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ನೋಡಿ, ನಿಮ್ಗೆ ಏಳು ಕ್ಯಾರೆಟ್ ಪಚ್ಚೆ ಮತ್ತು ನೀಲ ಮಸ್ಟ್ ಅಂಡ್ should ಬೇಕು. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಂತೀರಿ, ಹಂತ ಹಂತವಾಗಿ ಬೆಳೀತೀರಿ, ಹಂತ ಹಂತವಾಗಿ ಪ್ರಮೋಟ್ ಆಗ್ತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ಕೋತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಒಳ್ಳೆಯ ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ. ಆದರೆ ಜಗತ್ ಸೃಜನ್ ಅವರೇ, ಒಂದು ಸತ್ಯ ಹೇಳ್ತೀನಿ, ಬೇಜಾರಾಗಬೇಡಿ. ತಂದೆಯ ವಿರುದ್ಧ ನಡ್ಕೋತೀರಿ, ತಂದೆಯ ವಿರೋಧಿ ಆಗ್ತೀರಿ, ತಂದೆಗೂ ನಿಮಗೂ ಆಗಿ ಬರುವುದಿಲ್ಲ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಉಳಿಸ್ಕೊಳ್ಳೋದಿಲ್ಲ, ತಂದೆಯನ್ನು ವಿರೋಧ ಹಾಕ್ಕೊಂಡು ತಂದೆಯ ಜೊತೆಗೆ ಸಂಬಂಧವನ್ನು ಕೆಡಿಸ್ಕೋತೀರಿ. ಯಾಕಂದರೆ ಶನಿ ಸೂರ್ಯನ ಮನೆಯಲ್ಲಿ ಬಂದರೆ ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುವುದಿಲ್ಲ. ಹೌದು, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಉಳಿಸ್ಕೊಳ್ಳುವುದಿಲ್ಲ. ನೋಡಿ, ಐದನೇ ಭಾವದ ಸ್ವಾಮಿ ಹನ್ನೊಂದನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀನಿ ನಾನು.
ಪ್ಲಸ್ ಇಲ್ಲಿ ಗ್ರಹಣ ದೋಷನೂ ಆಗಿದೆ, ಪ್ಲಸ್ ಶಪಿತ ಶಪಿತ ದೋಷನೂ ಆಗಿದೆ. ಇಲ್ಲಿ ನಿಮ್ಮ ತಂದೆಯವರ ಕಡೆಯಿಂದ ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿಸ್ಬೇಕು. ಹೌದು, ತ್ರಿಪಿಂಡ ನಾರಾಯಣ ಬಲಿ ನೀವು ಕೊಡಲೇಬೇಕು. ಶಪಿತ ದೋಷ ಹೋಗ್ಬೇಕಂದ್ರೆ ನೀವು ಶೃಂಗೇರಿಯಲ್ಲಿ ಇಲ್ಲ ಗೋಕರ್ಣದಲ್ಲಿ ಇಲ್ಲ ಅಂದ್ರೆ ಎಲ್ಲಾದರೂ ನನ್ನ ನನ್ನ ಕೇಳಿ, ನಾನು ನಾನು ಮಾಡ್ತೀನಿ, ಬನ್ನಿ ಇಲ್ಲಿ ನಾನು ಕಳಿಸ್ಕೊಡ್ತೀನಿ ಭಟ್ರನ್ನ. ಶಪಿತ ದೋಷವನ್ನು ಮತ್ತು ಗ್ರಹಣ ದೋಷವನ್ನು ನಿವಾರಣೆ ಮಾಡ್ಕೊಡ್ರಿ. ಹನ್ನೊಂದನೇ ಮನೆಯಲ್ಲಿ ಏನಾದರೂ ಶಪಿತ ದೋಷ ಗ್ರಹಣ ದೋಷ ಆದರೆ ರೋಗಕ್ಕೆ ತುತ್ತಾಗ್ತೀರಿ, ರೋಗದಿಂದ ಬಳಲ್ತೀರಿ, ಲಾಂಗ್ ಟರ್ಮ್ ಡಿಸೀಸ್ ಬರುತ್ತೆ. ಹನ್ನೊಂದನೇ ಮನೆಯಲ್ಲಿ ಗ್ರಹಣ ದೋಷ ಶಪಿತ ದೋಷ ಆದರೆ long term, like sugar, like thyroid, like B P, non removable non removable ಡಿಸೀಸನ್ನು ಅನುಭವಿಸ್ತೀರಿ. ದಯವಿಟ್ಟು ಈ ಶಪಿತ ದೋಷದಿಂದ ಗ್ರಹಣ ದೋಷದಿಂದ ಮುಕ್ತರಾಗಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದ ಕೊಡುಗೆ. ನೋಡಿ, ನಾನು ಹೇಳೋದಿಷ್ಟೇ ನಿಮಗೆ. ತ್ರಿಪಿಂಡ ನಾರಾಯಣ ಬಲಿ ಕೊಡು, ಫಸ್ಟ್ ಕೆಲಸ ಮಾಡಿ ಅದನ್ನು ಅದನ್ನು ನೀವು ನೆನಪು ಹಾರಬೇಡಿ ದಯವಿಟ್ಟು. ಆಮೇಲೆ ಗುರು ಶಾಂತಿ ಮಾಡಿಕೊಳ್ಳಿ, ಆಮೇಲೆ ಚಂದ್ರ ಶಾಂತಿ ಮಾಡಿಕೊಳ್ಳಿ, ಆಮೇಲೆ ಶುಕ್ರ ಶಾಂತಿ ಮಾಡಿಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಯಾದಕ್ಕಂದರೆ ಕೇತುನಿಗೋಸ್ಕರ, ರಾಹುನ್ಗೋಸ್ಕರ. ನಿಮ್ಮ ಸಂಕಲ್ಪ ಹೆಂಗಿರ್ಬೇಕಂದ್ರೆ, ಈ ನಾಗ ಪ್ರತಿಷ್ಠಾಪನೆ ನಾನು ಮಾಡ್ತಾ ಇರೋದು ಕೇತುನಿಗೋಸ್ಕರ ಅಂತಲೇ ಹೇಳೇ ಮಾಡಬೇಕು. ರಾಹು ಮಾಡ್ಕೋಬೇಡಿ, ರಾಹು ನಿಮ್ಗೆ ಒಳ್ಳೆ ಫಲ ಕೊಡ್ತಾನೆ. ಐದನೇ ಭಾವದಲ್ಲಿದ್ದಾನೆ ಅವನು, ಯಾವತ್ತೂ ನಿಮ್ಗೆ ಕೆಟ್ಟದ್ದು ಮಾಡಲ್ಲ. ತ್ರಿಪಿಂಡ ನಾರಾಯಣ ಬಲಿ ಬಹಳ ಅವಶ್ಯಕತೆ ಇದೆ. ಗುರು, ಚಂದ್ರ, ಶುಕ್ರ ಪ್ಲಸ್ ಏಳು ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು ನೀವು. ಏಳು ಕ್ಯಾರೆಟ್ ಪಚ್ಚೆ ಹಾಕಲಿಲ್ಲ ಅಂದರೆ ನಡೆಯೋದಿಲ್ಲ, ನಿಮ್ಮ ಆಟ ನಡೆಯೋದಿಲ್ಲ.
ಬನ್ನಿ ದಾಂಪತ್ಯದ ಬಗ್ಗೆ ಮಾತಾಡೋಣ. ಒಂದನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಬುಧ ನಾಲ್ಕರಲ್ಲಿ ನೀಚ ಆಗಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಯಾರು? ಸೂರ್ಯ ಆರರಲ್ಲಿ ರಾಹು ಪೀಡಿತನಾಗಿದ್ದಾನೆ. ನಿಮ್ಮದು ಒಂದನೇ ಮದುವೆ ಮುರಿದು ಬೀಳುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಹೌದು, ನಿಮಗೆ ಎರಡನೇ ಮದುವೆ ಯೋಗ ಇದೆ ಜಗತ್ ಸುಜನ್ ಅವರೇ, ನಿಮಗೆ ಎರಡನೇ ಮದುವೆ ಯೋಗ ಇದೆ. ದಯವಿಟ್ಟು ತಾವು ಬುಧ ನೋಡಿ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಏಳು ಕ್ಯಾರೆಟ್ ಪಚ್ಚೆ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಬಹಳ ಚೇಂಜಸ್ ಕಾಣ್ತೀರಿ. ಹೌದು, ಪಚ್ಚೆ ಹಾಕ್ಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏಳನೇ ಮದುವೆ. ಚಂದ್ರ ದಶೆಯಲ್ಲಿದ್ದೀರ, ಮೂರನೇ ಮನೆಯಲ್ಲಿದ್ದಾರೆ, ನೋ ಪ್ರಾಬ್ಲಮ್. ಹಾಗಂತ ಸುಮ್ಮನೆ ಇರೋಂಗಿಲ್ಲ ನೋಡಿ. ದಯವಿಟ್ಟು ತ್ರಿಪಿಂಡ ನೋಡಿ, ನಾ ಸಾರಿ, ನಾನು ಮದುವೆ ನೋಡಿಬಿಟ್ಟು ಎಜುಕೇಷನ್ ನೋಡಲಿಲ್ಲ. ಬನ್ನಿ ಎಜುಕೇಷನ್ ನೋಡೋಣ. ವಾವ್, ಬುಧ ಗುರು ರಾಹು ಕೇತು, ಅಂದರೆ ಕೇತು ಇಲ್ಲಿ ಡೇಂಜರಸ್. ಹಾ, ಹತ್ತನೇ ಮನೆ ಸೂರ್ಯ. ಎಜುಕೇಷನ್ ಆಗುತ್ತೆ, ಸ್ವಲ್ಪ ಏರಾಪೇರಿ ಆಗುತ್ತೆ. ಹೌದು, ಎಜುಕೇಷನ್ ಆಗುತ್ತೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋತೀರಿ ನೀವು. ಹೌದು, ನಿಮ್ಮಷ್ಟಕ್ಕೆ ನೀವು ಹೆಚ್ಚು ಕಮ್ಮಿ ಮಾಡ್ಕೋತೀರಿ. ಧಾಮ್ ಇದು ನೋಡಿ, ಕೆಲಸದ ವಿಚಾರವಾಗಿ ಮಕರ ಲಗ್ನದ ಹತ್ತನೇ ಮನೆ ಸ್ವಾಮಿ ಶುಕ್ರ ಆರನೇ ಮನೆಯಲ್ಲಿದ್ದಾನೆ. ನೋಡಿ, ಒಂಬತ್ತನೇ ಮನೆ ಸ್ವಾಮಿ ನೀಚ ಇದ್ದಾನೆ. ಇದರ ಅರ್ಥ ನೀವು ಏಳು ಕ್ಯಾರೆಟ್ ಪಚ್ಚೆ ಹಾಕಲೇಬೇಕು ಅಂತ ಅರ್ಥ. ಪಚ್ಚೆ ಹಾಕಲಿಲ್ಲ ಅಂದ್ರೆ ನಡೆಯೋದಿಲ್ಲ ಇವರೇ ನಿಮ್ದು. ಪಚ್ಚೆ ಬುಧ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು ನಾನು ಹೇಳೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಚಂದ್ರ ದಶೆಯಲ್ಲಿದ್ದೀರಾ, ನೋ ಪ್ರಾಬ್ಲಮ್. ದಯವಿಟ್ಟು ನಿಮ್ಮ ತಂದೆಯವ್ರ ಕಡೆಯಿಂದ ತ್ರಿಪಿಂಡ ನಾರಾಯಣ ಬಲಿ ಕೊಡಿಸಿ, ಫೋನ್ ಮಾಡಿ ಬೆಳಿಗ್ಗೆ. ಅದಾದಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಾದಮೇಲೆ ಚಂದ್ರ ಮತ್ತು ಶುಕ್ರ ಮತ್ತು ಗುರು ಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ದಯವಿಟ್ಟು ಏಳು ಕ್ಯಾರೆಟು ನೀಲ ಹಾಗೂ ಪಚ್ಚೆಯನ್ನು ಧರಿಸ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.